ಹೋರಾಟ ಮಾಡುತ್ತಿರುವುದು ರೈತರ ಜಮೀನಿನ ಮೇಲಿನ ಕಾಳಜಿಯೋ ಅಥವಾ ರಿಯಲ್ ಎಸ್ಟೇಟ್ ವ್ಯಾಪಾರದ ವ್ಯಾಮೋಹವೋ ಎಂದು ದಲಿತ ಮತ್ತು ಹಿಂದುಳಿದ ರೈತರ ಹಿತರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶೇಖರ್ ಪ್ರಶ್ನಿಸಿದ್ದಾರೆ.
ಅವ್ರಿಗೇನು ರಿಯಲ್ ಎಸ್ಟೇಟ್ ಮಾಡಬೇಕು. ಈ ಜಮೀನೆಲ್ಲ ಮಾರಾಟ ಆಗ್ಬಿಟ್ರೆ ರಿಯಲ್ ಎಸ್ಟೇಟ್ ಮಾಡೋಕೆ ಅವ್ರಿಗೆ ದಾರಿನೇ ಇರಲ್ಲ. ಈಗ ಅವ್ರಿಗೆ ಏನಿಲ್ಲಿ ಬೇಕಾಗಿರೋದು, ರಿಯಲ್ ಎಸ್ಟೇಟ್ ನಡಿಬೇಕಂದ್ರೆ ರೈತರ ಜಮೀನು ಉಳಿಬೇಕು.
ಬಿಡದಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಿಯಲ್ ಎಸ್ಟೇಟ್ ನಡೆಸಲು ಸಾಧ್ಯವಾಗದ ಹಿನ್ನೆಲೆ ರೈತರ ಪರ ಹೋರಾಟ ಮಾಡುತ್ತೇವೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಆದರೆ ಸರ್ಕಾರದ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ದಲಿತ ಸಮುದಾಯ, ಅತಿ ಸಣ್ಣ ರೈತರಿಗೆ ಅನುಕೂಲವೇ ಹೊರತು ಅನಾನುಕೂಲ ಆಗುವುದಿಲ್ಲ. ನಮ್ಮದೇ ಆದ ಬೇಡಿಕೆಗಳಿದ್ದು ಅದಕ್ಕೆ ಸ್ಪಂದಿಸಿದರೆ ಭೂ ಸ್ವಾಧೀನ ಪ್ರಕ್ರಿಯೆಗೆ ನಮ್ಮ ವಿರೋಧವಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಎರಡು ಸಾವಿರದ ಆರರಿಂದ ಉದ್ಭವವಾದಂಥ ಕೂಸು. ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ಅಂದಿನ ದಿನ ಹೊರಡಿಸಿದ ಅಧಿಸೂಚನೆ, ಅದರ ಮುಂದುವರೆದ ಭಾಗ ಇಂದಿನ ಸರ್ಕಾರವು ಸಂಸ್ಕಾರಗೊಳಿಸುತ್ತಿದೆ. ಈ ಹಿಂದೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು, ಯಡಿಯೂರಪ್ಪರವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ ಆದಿಯಾಗಿ ಎಲ್ಲರೂ ಬಂದವರು. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಈಗ ಮಾಧ್ಯಮದ ಮುಂದೆ ಹೇಳ್ತಿರುವ ನಮ್ಮ ಸ್ನೇಹಿತರು ಅಂದಿನ ದಿನ ಇದರ ಬಗ್ಗೆ ಯಾಕೆ ಹೋರಾಟ ಮಾಡಲಿಲ್ಲ? ಅಂದಿನ ಶಾಸಕರು ಎ ಮಂಜು ಅವರು ಆಗಿದ್ದರು. ಅವ ಅಂದಿನ ದಿನ ಮಾನ್ಯ ಉಸ್ತುವಾರಿ ಸಚಿವರಾದ ಅಶ್ವಥ್ ನಾರಾಯಣ ಅವರ ಜೊತೆಗೂಡಿ ಕೆ ಡಿ ಬಿಗೆ ಒಂಬೈನೂರ ಹದಿನಾರು ಎಕರೆಗಳನ್ನು ಏಕವ್ಯಕ್ತಿಗೆ ಅನುಕೂಲ ಮಾಡಲು ಭೂ- ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದಾರೆ. ಅಂದಿನ ಬಗ್ಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ವಾ? ಇಂದು ಜನಗಳ ಮುಂದೆ ಬಂದು ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೊಂದು ಉದಾಹರಣೆ ನೀಡ್ತೀನಿ, ಈ ನಮ್ಮ ದಲಿತರಿಗೆ ಹೆಂಗೆ ಅನ್ಯಾಯ ಆಗ್ತಾ ಇದೆ ಅಂತ. ನಮ್ಮ ಗ್ರಾಮದಲ್ಲಿ ಒಬ್ಬ ಅಂಚಿಪುರ ಕಾಲೋನಿ ಗ್ರಾಮದಲ್ಲಿ ಅಂತ ನೆನಪಿ, ಹೊಸೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ತೆಂಟರಲ್ಲಿ ಮೂರು ಎಕರೆ ಜಮೀನು ನಮ್ಮ ದಲಿತ ಕೋಟದಡಿಯಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಮತ್ತು ಅವರ ಸ್ನೇಹಿತ ನಾಗರಾಜ್ ಅವರವರು ಜೊತೆಗೂಡಿ ಕೇವಲ ಐವತ್ತರಿಂದ ಐವತ್ತೈದು ಲಕ್ಷಕ್ಕೆ ಮೂರು ಎಕರೆ ಜಮೀನನ್ನು ಮಾರಾಟ ಮಾಡ್ತಾರೆ. ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ಅದರ ದಾಖಲೆ ಕೂಡ ಇದೆ. ಇದಾದ ಒಂದು ತಿಂಗಳಲ್ಲಿ ಸವರ್ಣೀಯರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ತೊಂಬತ್ತೈದು ಲಕ್ಷಕ್ಕೆ ಹೆಚ್ಚು ಒಂದು ಎಕರೆ ಮಾರ್ತಾರೆ. ಮೂರು ಎಕರೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಲಾಭ ಗಳಿಸ್ತಾರೆ. ಇವರು ದಲಿತರ ಬಗ್ಗೆ ಕಾಳಜಿ ಇರೋದಾದರೆ ನೋಡಿ, ನೀವು ಬಡವರು ಜಮೀನು ಮಾರ್ಕೋಬೇಡ್ರಿ, ಇನ್ನು ಮುಂದೆ ಒಂದು ಎರಡು ಮೂರು ತಿಂಗಳಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ನಡೀತದೆ, ಇದ್ರ ಬಗ್ಗೆ ಎಲ್ಲರಿಗೂ ತಿಳಿದೈತೆ, ಒಂದು ಆರೇಳು ತಿಂಗಳಿಂದ ಎಲ್ಲರ ಗಮನದಲ್ಲಿದೆ, ಮಾರಾಟ ಮಾಡಿ ಅಂತ ಮಾರಾಟ ಮಾಡಬೇಡಿ ಅಂತ ಹೇಳ್ಬೇಕಾಯ್ತು. ಅವ್ರಿಗೇನು ರಿಯಲ್ ಎಸ್ಟೇಟ್ ಮಾಡಬೇಕು. ಈ ಜಮೀನೆಲ್ಲ ಮಾರಾಟ ಆಗ್ಬಿಟ್ರೆ ರಿಯಲ್ ಎಸ್ಟೇಟ್ ಮಾಡೋಕೆ ಅವ್ರಿಗೆ ದಾರಿನೇ ಇರಲ್ಲ. ಈಗ ಅವ್ರಿಗೆ ಏನಿಲ್ಲಿ ಬೇಕಾಗಿರೋದು ರಿಯಲ್ ಎಸ್ಟೇಟ್ ನಡಿಬೇಕಂದ್ರೆ ರೈತರ ಜಮೀನು ಉಳಿಬೇಕು. ಅವರ ಉದ್ದೇಶ ಇರೋದು ರಿಯಲ್ ಎಸ್ಟೇಟ್ ಮಾಡೋಕ್ಕೆ. ಒಂದು ಕೋಟಿ ಲಾಭ ಮಾಡೋರು ಈ ಒಂದು ಹೆಣ್ಮಗುಗೆ ಅವರ ಕುಟುಂಬದಲ್ಲಿ ಯಾರು ಸೈನ್ ಹಾಕಿರಲ್ಲ. ಒಬ್ಬ ವ್ಯಕ್ತಿಗೆ ಮೂರು ಜನ ಹೆಣ್ಮಕ್ಳು ಸೈನ್ ಹಾಕಿರಲ್ಲ. ಅದನ್ನು ಒಂದೇ ಒಂದು ಲೂಪ್ ಹೋಲ್ ಇಟ್ಕೊಂಡು ನೀವು ಕಡಿಮೆ ದುಡ್ಡು ಕೊಡಿ ಅಂದ್ಬಿಟ್ಟು ಐವತ್ತೈದು ಲಕ್ಷಕ್ಕೆ ತಗೋತಾರೆ, ತೊಂಬತ್ತೈದು ಲಕ್ಷಕ್ಕೆ ಮಾರಾಟ ಮಾಡ್ತಾರೆ, ಒಂದು ಕೋಟಿ ಲಾಭ ಮಾಡ್ತಾರೆ. ಅವ್ರಿಗೇನು ಬೇಕಾಗಿರೋದು ರಿಯಲ್ ಎಸ್ಟೇಟ್. ಸುಮ್ಮನೆ ಮುಂದೆ ಬರೋದು, ನಿಮ್ಮ ರೈತರ ಭೂಮಿಯೆಲ್ಲ ಕಿತ್ಕೊಬಿಡ್ತಾರೆ ಅಂತ ಹೇಳ್ತಾರೆ. ಹಿಂದೆ ಅವ್ರು ಹೋಗೋದು ಐದು ಕೋಟಿ ಕೇಳಿ, ಎಂಟು ಕೋಟಿ ಕೇಳಿ ಅಂತ ಅವರೇ ಮಿಸ್ಗೈಡ್ ಮಾಡ್ತಾರೆ. ಜನಗಳನ್ನ ತಪ್ಪು ದಾರಿಗೆ ಹೇಳ್ತಾರೆ. ಜನ ಜನಕ್ಕೆ ಅರ್ಥ ಆಯ್ತಿಲ್ಲ. ಸರ್ಕಾರ ಅರವತ್ತು ಲಕ್ಷ ಕೊಡ್ತದೆ, ಒಂದು ಕೋಟಿ ಕೊಡ್ತದೆ ಅಂತ ಸುಳ್ಳು ಆಶ್ವಾಸನೆ ಹೇಳ್ತಾ ಇದ್ದಾರೆ. ಆದರೆ ನಮಗೆ ಅಂದಾಜಿಸಿರೋ ಪ್ರಕಾರ ಎರಡು ಕೋಟಿಗೂ ಹೆಚ್ಚು ಸರ್ಕಾರ ನಿಗದಿ ಮಾಡ್ತದೆ ಅಂತ ನಮಗೆ ಮಾಹಿತಿ ಇದೆ. ಮತ್ತೆ ನಾವೇನಿದು ಇವರ ಪರವಾಗಿ ಭೂಸ್ವಾಧೀನ ಪ್ರಕ್ರಿಯೆ ಪರವಾಗಿ ಏನು ಹೇಳ್ತಿಲ್ಲ, ನಾವು ನಮ್ಮದೇ ಆದಂಥ ಬೇಡಿಕೆಗಳನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಹೇಳ್ತಾ ಇದ್ದೀವಿ. ಅತಿ ಸಣ್ಣ ರೈತರು ಐದರಿಂದ ಹತ್ತು ಕುಂಟೆ ಜಮೀನನ್ನು ಕಳ್ಕೊಂಡಂಥ ರೈತರಿಗೆ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸರಿಸಮಾನವಾದ ಮೊತ್ತವನ್ನು ನಿಗದಿ ಮಾಡಿ ಮೂವತ್ತು ಅಥವಾ ಮೂವತ್ತರಿಂದ ನಲವತ್ತು ಅಡಿ ಚದರ ಅಡಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಒಳಗೆ ಉಚಿತವಾಗಿ ಒಂದು ನಿವೇಶನ ಕೊಡಿ. ದಲಿತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಇಂಡಸ್ಟ್ರಿಯಲ್ ಡೆವಲಪ್ ಆದಂಥ ಸಂದರ್ಭದಲ್ಲಿ ಮೀಸಲಾತಿ ಅನ್ವಯ ಅವ್ರಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಡಿ, ಉಚಿತವಾಗಿ ವಸತಿ ಕೊಡಿ ಅಂತ ಹೇಳಿ, ಉಚಿತವಾಗಿ ವಸತಿ ಕೊಡಿ. ಇದೆಲ್ಲ ನಾವು ನಮ್ಮದು ಕೂಡ ಬೇಡಿಕೆ ಇದೆ. ನಂತರ ಈ ಈ ಹಿಂದೆ ಮೊನ್ನೆ ಮಾತಾಡದಂಥ ವ್ಯಕ್ತಿಗಳಿಗೆ ಗಮನಕ್ಕೆ ತರ ಬಯಸ್ತೀನಿ ಏನಂದ್ರೆ, ನಮ್ಮ ವೃಷಭಾವತಿ ಕೆರೆಯಿಂದ ನೀರು ಕಲುಷಿತಗೊಂಡು ಅಂತರ್ಜಲನೆ ಕಲುಷಿತಗೊಂಡಿದೆ. ಈಗ ಐದು ಗಂಟೆ ಆಯಿತು ಅಂದರೆ ನಾವು ವಾಸ ಮಾಡೋಕೆ ಕಷ್ಟ, ಸೊಳ್ಳೆಗಳು ಕಚ್ಚಿಸ್ಕೊಂಡು. ಇವರೇನೋ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಬೆಂಗಳೂರು ನಗರದಲ್ಲಿ ಹೋಗಿ ವಾಸ ಮಾಡ್ತಾರೆ. ಒಂದಿನ ರಾತ್ರಿ ಬಂದು ಕರೆಂಟ್ ಹೋದ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ವಾಸ ಮಾಡಿದ್ರೆ ಇಲ್ಲಿನ ಸುತ್ತಮುತ್ತಲಿನ ಪರಿಸ್ಥಿತಿ ಗೊತ್ತಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಕೂಡ ವೃಷಭಾವತಿ ಕೆರೆಯನ್ನು ಪುನಶ್ಚೇತನಗೊಂಡು ಅಭಿವೃದ್ಧಿ ಮಾಡಬೇಕು ಅಂತ ಈ ಯೋಜನೆಗಳಲ್ಲಿ ಅವರ ಆಗ್ರಹ ಮಾಡ್ತೀವಿ. ಮತ್ತೆ ಈ ವೃಷಭಾವತಿ ಕೆರೆಯಿಂದ ಆ, ರೈತರಿಗೆ ಅನಾನುಕೂಲ ರೀತಿ ಆಗದಂತೆ ಮತ್ತು ಆ, ಹೈನುಗಾರಿಕೆಗೆ ಕೆಲವೊಂದು ಪ್ರದೇಶವನ್ನು ನಿಗದಿ ಮಾಡಬೇಕು ಈ ಭೂಸ್ವಾಧೀನ ಪ್ರಕ್ರಿಯೆಯಲ್ಲೇ. ಯಾಕಂದರೆ ಈ ಭಾಗದಲ್ಲಿ ಹೈನುಗಾರಿಕೆ ಅತಿ ಹೆಚ್ಚಿರೋದ್ರಿಂದ ಸರ್ಕಾರದಿಂದ ಉಚಿತವಾಗಿ ಜಮೀನನ್ನು ಸರ್ಕಾರಿ ಗೋಮಾಳ ಅಂತ ಈಗ ಏನಿದೆಯೋ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಆಯಾಯ ಪ್ರದೇಶ ಅನುಗುಣವಾಗಿ ಸ್ವಲ್ಪ ಜಮೀನನ್ನು ಅವಕಾಶ ಮಾಡಿಕೊಟ್ರೆ ರೈತರು ಹೈನುಗಾರಿಕೆ ಮಾಡ್ಕೋತಾರೆ ಅಂತ ಈ ಮೂಲಕ ಆಗ್ರಹ ಮಾಡ್ತಿದ್ದೀನಿ.
ಪರ್ಸೆಂಟ್ ದಲಿತರು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದಲ್ಲಾಳಿಗಳಿಂದ ನಿಮಗೆ ಅಕ್ವರಿ ಆಗಲ್ಲ, ಇದು ಸುಳ್ಳು ಮಾಹಿತಿ ಕೊಟ್ಟು ಕೆಲವರು ಆಗಲೇ ಮೊನ್ನೆ ತಾನೇ ತಮ್ಮ ಮುಂದೆ ಪ್ರತಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವ್ರಿಗೆ ನಾವು ತಿಳ್ಕೊಡ್ತೀವಿ. ನಿಜವಾದ ದಲಿತ ಬಂಧುಗಳಾಗಿದೆ. ಉದಾಹರಣೆಗೆ ನಮ್ಮ ಪ್ರಕಾಶ್ ಟಿ ಪಿ ಸದಸ್ಯರಾಗಿದ್ದರು. ಆ ಪ್ರದೇಶದಲ್ಲಿ ಮತ ಪಡೆದು ಗೆದ್ದಂಥ ವ್ಯಕ್ತಿ. ಅಂಥವರೇ ಹೋಗಿ ಈ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಇದನ್ನು ನಿಲ್ಲಿಸಬೇಕು ಅಂತ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಹೆಚ್ಚಿಗೆ ಹಣ ಕೊಡಲಿ ಅಂತ ಇನ್ನೊಂದು ಕಡೆ ಹೇಳ್ತಾರೆ ಹಿಂಭಾಗದಿಂದ. ಅದನ್ನು ದಯಮಾಡಿ ಇಂಥ ನಿಜವಾಗ್ಲೂ ದಲಿತರಿಗೆ ಆ, ನೀವು ಬೆಂಬಲ ನೀಡೋದಾದರೆ ನೀವು ದಯಮಾಡಿ ಇಂಥ ಆ, ಗೊತ್ತಿಲ್ದೇ ಎದುರಿಸಿ ಆ, ರೈತರಿಗೆ ಅಗ್ರಿಮೆಂಟ್ ಹಾಕೊಳ್ಳೋದು ಅಂತ ಇಂಥದ್ದು ಮಾಡಬಾರ್ದು ಅಂತ ಈ ಮೂಲಕ ಅವ್ರಿಗೆ ತಿಳ್ಕೊಳ್ತೀವಿ. ಜೊತೆಗೆ ಪ್ರಾಧಿಕಾರಕ್ಕೆ ನಾವು ಒಂದು ವಿಶೇಷ ನಮ್ಮ ಏನು ಹಕ್ಕುರ ಇರ್ತದಲ್ಲ, ಆ ಪ್ರದೇಶದಲ್ಲಿ ನಮಗೆ ಅಂಬೇಡ್ಕರ್ ಒಂದು ಪಾರ್ಕ್ ಅಂತ ಮಾಡಬೇಕು, ಒಂದು ಸ್ಟ್ಯಾಚ್ಯೂ ನಿಲ್ಲಿಸಬೇಕು. ಆ ಪಾರ್ಕಲ್ಲಿ ಎಲ್ಲ ಸಾರ್ವಜನಿಕರು ವಾಕಿಂಗ್ ಮಾಡೋಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ. ಆ ಪ್ರದೇಶದಲ್ಲಿ ದಯಮಾಡಿ ನಮಗೆ ಅಂಬೇಡ್ಕರ್ ಪಾರ್ಕ್ ಅಂತ ಒಂದು ನಿರ್ಮಾಣ ಮಾಡಬೇಕು. ಜೊತೆಗೆ ಈ ಏನು ದಲಿತರಿಗೆ ನಮ್ಮ ಈ ಐದು ಗುಂಟೆ ಹತ್ತು ಗುಂಟೆ ಇರೋರು ಅವ್ರು ಖಾತೆ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಕೋಡಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ಕೆಲವರು ಹಕ್ಕುಪತ್ರನೇ ಇನ್ನೂ ಕೊಟ್ಟಿಲ್ಲ, ಹಣ ಕಟ್ಟಿದ್ದಾರೆ. ಅಂಥವ್ರಿಗೆಲ್ಲ ನೀವು ನೀವೇ ನಿಂತು ಮಾಡ್ಕೋಬೇಕು, ಯಾವುದೇ ದಳ್ಳಾಳಿ ಮೂಲಕ ಮಾಡಬಾರ್ದು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಹಾಂ.